ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ಮಕರ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ 2025 ಈ ಒಂದು ಸಂಪೂರ್ಣ ವರ್ಷ ಯಾವ ರೀತಿ ಇರುತ್ತೆ, ಏನೆಲ್ಲ ಒಂದು ಪ್ರಾಬ್ಲಮ್ಸ್ ಫೇಸ್ ಮಾಡ್ಬೋದು, ಏನೆಲ್ಲ ತುಂಬ ಒಳ್ಳೆ ಕಾರ್ಯಕ್ರಮಗಳಿದೆ ಅಥವಾ ಒಳ್ಳೇದಾಗುವಂಥದ್ದಿದೆ, ಪ್ರತಿಯೊಂದು ವಿಚಾರಣೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಮಕರ ರಾಶಿ ಮೂಲತಃ 3 ನಕ್ಷತ್ರಗಳು, ಉತ್ತರಾಷಾಢ, ಶ್ರವಣ, ಧನಿಷ್ಠ. ಸೊ ಹೇಗೆ ಗೊತ್ತಾಗುತ್ತೆ? ನೀವು ಹುಟ್ಟಿರೋಂಥ ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ಪ್ರಕಾರವಾಗಿ ನೀವು ಮಕರ ರಾಶಿಯಲ್ಲಿ ಹುಟ್ಟಿದ್ರೆ ಈ ಒಂದು ನಕ್ಷತ್ರದ ಪ್ರಕಾರವಾಗಿ ಯಾವುದೋ ಒಂದು ನಕ್ಷತ್ರ ನಿಮ್ಮದಾಗಿರುತ್ತೆ. ನಾನು ಮೂಲತಃ ಇನ್ನೂ ಹೆಚ್ಚೆಚ್ಚು ಹಲವಾರು ಕಾರ್ಯಕ್ರಮಗಳು ಈವನ್ ನಕ್ಷತ್ರದ ಪ್ರಕಾರ 2025 ಯಾವ ರೀತಿ ಇರುತ್ತೆ, ಮತ್ತು ಈವನ್ ನ್ಯೂಮರಾಲಜಿ ಪ್ರಕಾರ ಅಂದರೆ ನೀವು ಹುಟ್ಟಿರುವಂತಹ ಸಂಖ್ಯೆ, ಡೇಟ್ ಆಫ್ ಬರ್ತ್ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು, ಈ ರೀತಿ ಪ್ರತಿಯೊಂದು ಡೇಟ್ಸ್ಗೂ ನಾನು ತಿಳಿಸ್ಕೊಡ್ತಾ ಬರ್ತಿರ್ತೀನಿ. ಸೊ stardestiny ಈ ಒಂದು ಚಾನಲ್ ನೀವು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ರೆ ಅಥವಾ ಯೂಟ್ಯೂಬಲ್ಲಿ ನೋಡ್ತಿದ್ರೆ ಖಂಡಿತ ಫಾಲೋ ಮಾಡಿ. ಪ್ರತಿಯೊಂದು ವಿಚಾರ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ನಿಮ್ಮ ಮೊಬೈಲಲ್ಲೇ ಬರುತ್ತೆ. ಮಕರ ರಾಶಿ ಎಲ್ಲಿ ಕೇಳಿದ್ರು ಎಲ್ಲಿ ನೋಡಿದ್ರು ತುಂಬ ಚೆನ್ನಾಗಿದೆ, ಸೂಪರ್ಬ್ ಇದೆ ಅಲ್ವಾ? ಒಂದು ವರ್ಷ 2025, ಅದಕ್ಕಿಂತ ಮುಂಚೆ 2024ರಲ್ಲಿ ಪ್ರತಿಯೊಂದು ಯಾವುದೋ ಒಂದು ದಿನ ಭವಿಷ್ಯ ನೋಡಲಿ, ಯಾವುದೋ ಒಂದು ಮಾಸ ಭವಿಷ್ಯ ನೋಡಲಿ, ಯಾರೇ ಅಸ್ಟ್ರಾಲಜರ್ ಹೇಳಲಿ ಮೇಡಮ್ ಮಕರ ರಾಶಿ ತುಂಬ ಚೆನ್ನಾಗಿದೆ, ಟೈಮ್ ಸೂಪರ್ಬ್ ಇದೆ ಅನ್ನುವಂಥದ್ದು, ಹೌದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. 2025ನಲ್ಲೂ ಸಹ ಫಸ್ಟ್ ಒಂದು 3-4 ತಿಂಗಳು ಕೂಡ ತುಂಬ ಚೆನ್ನಾಗಿದೆ. ಆ್ಯಸ್ I said, ನಿಮಗೆ ಕೆಲವು ಟ್ರಾನ್ಸಿಟ್ಸ್ ಇರುವಂಥದ್ದು, ಶನೇಶ್ವರನ ಟ್ರಾನ್ಸಿಟ್ ಇರುವಂಥದ್ದು, ಗುರುಗಳ ಟ್ರಾನ್ಸಿಟ್ ಇರುವಂಥದ್ದು. ಮುಖ್ಯವಾಗಿ 2025ನಲ್ಲಿ ನಾವು ರಾಹು ಮತ್ತು ಕೇತುವಿನ ಟ್ರಾನ್ಸಿಟು ಕೂಡ ಮೂಲತಃ ನೋಡ್ತೀವಿ. ಸೊ ತುಂಬ ಹಲವಾರು ಮೇಯ್ನ್ ಶುಭಗ್ರಹಗಳು ಅಶುಭಗ್ರಹಗಳ ಒಂದು ಟ್ರಾನ್ಸಿಟ್ ಇರೋದ್ರಿಂದ, ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಪರಿಭ್ರಮಣೆ ಆಗೋದ್ರಿಂದ ಬೇರೆ ಬೇರೆ ದ್ವಾದಶ ರಾಶಿಗಳ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಸೊ ಮಕರ ರಾಶಿಗೆ first half of the year super ಹೇಗೆ ನಡೀತಿದೆ 2024 ದುಡ್ಡಿನ ವಿಚಾರವಾಗಿರ್ಬೋದು, ಬರ್ತಿದೆ ಮೇಡಮ್, ಬಟ್ ನಾನು ಹಂಗಂತ ಹೇಳಿ ಸೇವ್ ಮಾಡೋಕ್ಕಾಗ್ತಿದೆ ಅಂತ ಇಲ್ಲ, ಬಟ್ ಅಟ್ಲೀಸ್ಟ್ ಮೊದಲಿಗಿಂತ ಒಂದು 3-4 ಇಯರ್ಸ್ ಸಾಡೆ ಸಾತಿ ಎಫೆಕ್ಟ್ಗಿಂತ ಈಗ ಸ್ವಲ್ಪ ಪರವಾಗಿಲ್ಲ ಅನ್ಬೋದು. ಬಟ್ ಶನೇಶ್ವರನ ಮೂವ್ಮೆಂಟ್ ಆಗುತ್ತೆ. ಸೊ ಮೇ ತಿಂಗಳು ಇದೇ ವರ್ಷ ನಾವು ನೋಡಿದಾಗ ಗುರುಗಳ ಮೂವ್ಮೆಂಟು, ಶನೇಶ್ವರನ ಮೂವ್ಮೆಂಟ್ ಇವೆಲ್ಲ ನಡೆದಾಗ, ಅದರಲ್ಲೂ ಶನೇಶ್ವರ ಈಗ ಎರಡನೇ ಮನೆ ಗೋಚಾರ ಕೊಡ್ತಾ ಇದೆ. ಸೊ ಮೂರನೇ ಮನೆ ಗೋಚಾರಕ್ಕೆ ಹೋಗುತ್ತೆ. ಬಿಸ್ನೆಸ್ ಮಾಡ್ತಿರೋಂಥವ್ರು, ಅದರಲ್ಲೂ ಈ ಸ್ವಲ್ಪ ಡೀಲಿಂಗ್ಸ್, ಮಾತಲ್ಲೇ ನಡೆಯುವಂಥ ಕಮ್ಯುನಿಕೇಷನ್ ರಿಲೇಟೆಡ್ ಡೀಲಿಂಗ್ಸ್ ಎಲ್ಲ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಆಗಬಹುದು. ಮೂರನೇ ಮನೆಗೆ ಹೋದಾಗ ಸ್ವಲ್ಪ ಹಲವಾರು ಮಾತಿನ ಚಕಮಕಿ ನಡೆಯೋದು, ನಿಮ್ಮ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಅವ್ರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ಮ್ಯಾಚ್ ಆಗದೆ ಇರುವಂಥದ್ದು, ಕೆಲವು ವಿಚಾರಗಳಲ್ಲಿ ನಿಮ್ಮಲ್ಲಿ ವೈಮನಸ್ಸೆ ಬರುವಂಥದ್ದು, ಇಲ್ಲ ನಾನು ಹಾಗೆ ಹೇಳಿದ್ದೆ ಬಟ್ ಅವರು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು, ಈ ಥರ ಒಂದು ಮೂರನೇ ಮನೆಗೆ ಹೋದ ಮೇಲೆ ಸ್ವಲ್ಪ ಈ ರೀತಿಯಾದ ಒಂದು ಕಾನ್ಸಿಕ್ವೆನ್ಸಸ್ನ ಫೇಸ್ ಮಾಡಬಹುದು ನೀವು. ಸೊ ಕೆಲವು ಸಲ ಏನೂ ಮಾಡಲಿಕ್ಕಾಗಲ್ಲ ಅಲ್ವಾ, ಕೆಲವೊಂದು ನಾವು ಫೇಟ್ನ ನಾವು ಆಕ್ಸೆಪ್ಟ್ ಮಾಡಬೇಕಾಗುತ್ತೆ. ಬಟ್ ಅದಕ್ಕೆ ಯಾವ ರೀತಿ ಒಂದು ಪರಿಹಾರ ಮಾಡ್ಬೋದು ತಿಳಿಸ್ಕೊಡ್ತೀನಿ. ಏನು ಮಾಡ್ಬೋದು ಮೇಡಮ್, ಹಾಗೇ ಆಗುತ್ತೆ, ಇವಾಗ ಆಕ್ಸಿಡೆಂಟ್ ಆಗುತ್ತೆ ಅಂತ ನಿಮ್ಮ ಜಾತಕದಲ್ಲಿ ಬರೆದಿದ್ರೆ ಸೊ ನೀವು ಚೇಂಜ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಈಗ ನಾನು ಆಸ್ಟ್ರಾಲಜರ್ ಆಗಿ ಅಥವಾ ಬೇರೆ ಯಾರೇ ಇರ್ಬೋದು, ಓ ನಿನ್ನ ಜಾತಕನೇ ಚೇಂಜ್ ಮಾಡ್ತೀನಿ, ನಿನ್ನ ಫೇಟೇ ಚೇಂಜ್ ಮಾಡ್ತೀನಿ ಅಂದರೆ ಅದು ಖಂಡಿತ ಸರಿ ಇಲ್ಲ. ಬಟ್ ನಾವೇನು ಮಾಡಬಹುದು, ಅದನ್ನು ಸ್ವಲ್ಪ ರೆಡ್ಯೂಸ್ ಮಾಡ್ಬೋದಲ್ವ, ಅದರ ಒಂದು ಕಂಡೆನ್ಸ್ ನಾವು ರೆಡ್ಯೂಸ್ ಮಾಡ್ಬೋದು, ಆಗುವಂಥ ಒಂದು ಏನು ಕಾನ್ಸಿಕ್ವೆನ್ಸ್ನ ನಾವು ಸ್ವಲ್ಪ ಕಡಿಮೆ ಮಾಡಬಹುದು. ಒಂದು ತುಂಬ ತೀವ್ರತೆಯಲ್ಲಿ ಆಗುವಂಥದ್ದನ್ನು ನಾವು ಕಡಿಮೆ ಮಾಡ್ಕೋಬೋದು. ಬಿಟ್ಟರೆ ತೀರಾ ನಾವು ಫೇಟ್ನ ಚೇಂಜ್ ಮಾಡ್ತೀವಿ ಅಂತ ಹೇಳೋದು ಸಹ ತಪ್ಪೆ, ಅಥವಾ ನೀವು ಸಹ ಅದನ್ನು ಬಿಲೀವ್ ಮಾಡೋದು ಕೂಡ ತಪ್ಪೆ. ಯಾಕೆ ಅಂತಂದರೆ ಪಾಸಿಟಿವ್ ಮೈಂಡ್ ಇಟ್ಕೊಳ್ಳಿ. ಎಷ್ಟೋ ಸಲ ನೀವು ಅಂದ್ಕೊಂಡಿದ್ದನ್ನು ನೀವು ಮನಸ್ಸನ್ನೇ ಸಾಧನೆ ಮಾಡ್ಬೋದು. ಪ್ರತಿಯೊಂದು ಅಷ್ಟೇ, ಈಗ ಚಿಕ್ಕ ಮಗುವಿಂದ ಹಿಡಿದು ಆ ಮಗು ಆಸೆ ಪಡ್ತಾ ಹೋಗುತ್ತೆ, ನಾನು ನಡಿಬೇಕು, ನಾನು ಮಾತಾಡಬೇಕು, ನಮ್ಮ ಅಪ್ಪ ಅಮ್ಮ ಮಾಡ್ದಂಗೆ ನಾನು ಮಾಡಬೇಕು ಅನ್ನೋದನ್ನು ಮಾಡ್ತಾ ಹೋಗುತ್ತೆ ಹೊರತು ನಿಮಗೆ ಆಲ್ರೆಡಿ ಅದು ನೀವು ಒಂದು ಯಾವುದಾದ್ರೂ ಒಂದು ಕ್ಲೋಸ್ ರೂಮಲ್ಲಿ ಇಟ್ಬಿಡಿ, ಅದು ಏನೂ ಸಹ ಕಲಿಯಲ್ಲ, ಹಾಗೇ ಇರುತ್ತೆ. ಸೊ ನಿಮ್ಮನ್ನು ನೋಡಿನೇ ಮಕ್ಕಳು ಸಹ ಕಲಿಯೋದು. ಹಾಗೇನೆ ಈ ಪ್ರಪಂಚದಲ್ಲಿ ಆಗುವಂಥದ್ದು ಕೂಡ ನಾವು ಯಾವುದೋ ಒಂದು ಥಾಟಲ್ಲಿ ಬಂದಿರೋಂಥದ್ದೇ. ಸೊ ಅದೇ ಥರ ನಿಮ್ಮ ಸ್ಟ್ರಾಂಗ್ ಮನಸ್ಸಿದೆ, ಅದಕ್ಕೋಸ್ಕರ ನಾನು ಇದೆಲ್ಲ ತಿಳಿಸ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ಒಂದು ದೈವಿಕವಾಗಿರುವಂಥ ಒಂದು ಆಶೀರ್ವಾದ ಅಥವಾ ಬ್ಲೆಸ್ ಅಂದ್ರೇ ಇದೆ ಸ್ಟ್ರಾಂಗ್ ಮೈಂಡು. ಏನಾದ್ರೂ ದೇವ್ರು ಇದನ್ನು ನೋಡ್ಕೋತಾನೆ, ಇದು ನಾನು ಮಾಡೇ ಮಾಡ್ತೀನಿ ಅನ್ನುವಂಥದ್ದು. ನೀವೇ ಹುಟ್ಟಿರ್ಬೋದು, ನಿಮಗೆ ಗೊತ್ತಿರೋ ನಿಮ್ಮ ಯಾರೋ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಸಿಬ್ಲಿಂಗ್ಸ್ ಇರ್ಬೋದು, ಅವರಲ್ಲಿ ಆ ಒಂದು ಧೈರ್ಯ, ಕೆಲವು ಸಲ ಅದು ಬಂಡ ಧೈರ್ಯ ಅಂತಲೇ ಅನಿಸ್ಬೋದು ಆಪೋಸಿಟ್ ಪರ್ಸನ್, ಬಟ್ ಅವ್ರಿಗದು ನಾನು ಮಾಡ್ತಾ ಇರೋಂಥ ಧೈರ್ಯ ಅಂತಲ್ಲ, ಹಾಗೆ ಆಗುತ್ತೆ. ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮಗೆ ಆಗಲ್ಲ ಅಂತ ನಾವು ಯೋಚನೆ ಮಾಡಿದ್ರೆ ಆಗದೇ ಇರೋವಂಥ ಸಾಧ್ಯತೆಗಳೇ ಜಾಸ್ತಿ ಇರುತ್ತೆ. ಆಗುತ್ತೆ, ಮಾಡಬಹುದು, ಪಾಸಿಟಿವ್. ಎಷ್ಟೇ ಸಾಲದಲ್ಲಿ ಸಿಕ್ಕಾಕೊಂಡಿರಲಿ, ಎಷ್ಟೇ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳಿ, ಮನೇಲಿರ್ಬೋದು, ಮನೆ ಒಂದು ಸಮಸ್ಯೆಗಳಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ದುಡ್ಡಿನ ಸಮಸ್ಯೆ ಇರ್ಬೋದು, ಸ್ವಲ್ಪ ಮೂಲತಃ ಜಾಸ್ತಿ ದುಡ್ಡಿನ ಸಮಸ್ಯೆ ಅಂತಲೇ ಹೇಳ್ಬೋದು ಮಕರ ರಾಶಿಯವರಿಗೆ. ಯಾರಿಗಾದ್ರು ಸಾಲ ಕೊಟ್ಬಿಟ್ಟಿರ್ತೀರಾ, ಅವರಿಂದ ನಿಮಗೆ ವಾಪಸ್ ಕೇಳೋಕ್ಕಾಗಲ್ಲ, ಯಾಕಂದರೆ ನೀವು ಧೈರ್ಯವಂತಿದ್ರೂ ಕೂಡ ಕೊಡ್ತಾನೆ, ಆ ಭರವಸೆ ನಿಮ್ಮಲ್ಲಿ ಜಾಸ್ತಿ ಇರು, ಕೊಟ್ಟೆ ಕೊಡ್ತಾನೆ, ಏನು ಸಮಸ್ಯೆ ಆಗಲ್ಲ ಅನ್ನೋಂಥದ್ದು. ಸೊ ಹಾಗಾಗಿ ಕೇಳೋಕ್ಕೆ ಹಿಂಜರಿತೀರಾ, ಒಂದು ಸ್ವಲ್ಪ ಅಂಜಿಕೆ, ಕೇಳೋಕ್ಕೆ ಮನ್ಸು ಬರಲ್ಲ, ಕೊಡ್ತಾರೆ ಬಿಡು, ಎಲ್ಲೂ ಹೋಗಲ್ಲ, ಕೊಡ್ತಾರೆ ಬಿಡು ಅನ್ನೋಂಥ ಒಂದು ಕಾನ್ಫಿಡೆನ್ಸ್. ಸೊ ಹಾಗಾಗಿ ಸಿಕ್ಕಾಕೊಂಡ್ಬಿಡ್ತೀರಾ. ಬಟ್ ನೀವು ಸಿಕ್ಕಾಕೊಂಡಿರ್ತೀರಲ್ವಾ, ನಿಮಗೇನೋ ದುಡ್ಡು ವಾಪಸ್ ಬರುತ್ತೆ, ಬಟ್ ನೀವು ಸಿಕ್ಕಾಕೊಂಡ್ಬಿಟ್ಟಿದ್ದಾಗ ಕೇಳೋಕ್ಕೆ ಮನ್ಸು ಬರದೇ ಇದ್ದಾಗ ಆ ಥರ ಸಾಲದಲ್ಲಿ ನೀವು ಯೂಸ್ ಮಾಡಿಲ್ಲ, ಬಟ್ ನೀವು ಯಾರ ಥರನೂ ಯೂಸ್ ಕೊಟ್ಟಿರ್ತೀರಾ, ಬಟ್ ನೀವು ಸಿಕ್ಕಾಕೊಳ್ತೀರಾ. ಸೊ ಈ ರೀತಿ ಶ್ಯೂರಿಟಿಗೆ ಈ ವರ್ಷವೂ ಸಹ 2025 ದಯವಿಟ್ಟು ತುಂಬ ಕೇರ್ಫುಲ್ ಆಗಿರಿ. ಯಾರಿಗೂ ಶ್ಯೂರಿಟಿ ಹಾಕೋದು ಅಥವಾ ನನ್ನ ಫ್ರೆಂಡ್ ಕೊಡ್ತಾನೆ ಅಂತ ಈಸ್ಕೊಡ್ಸೋದು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ತುಂಬ ನೀವು ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ ಅಂತ ಅಷ್ಟೇ. ಅವ್ರೇನು ವಾಪಸ್ ಕೊಡಲ್ಲ, ನಿಮ್ಮ ಫ್ರೆಂಡ್ ನಿಮಗೆ ಮೋಸ ಮಾಡ್ತಾರೆ, ನಿಮಗೆ ಗೊತ್ತಿರೋರು ನಿಮ್ಮನ್ನು ಮೋಸ ಮಾಡ್ತಾರೆ ಅಂತಲ್ಲ, ನೀವು ಸಮಸ್ಯೆಗೆ ಸಿಕ್ಕಾಕೊಳ್ತೀರಾ. ಅದಕ್ಕೆ ಏನು ಪರಿಹಾರ ಮಾಡಬೇಕು ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಆಲ್ಮೋಸ್ಟ್ ಎಂಡ್ ಆಫ್ the ವಿಡಿಯೋದಲ್ಲಿ. ಬಟ್ ಸ್ಕಿಪ್ ಮಾಡ್ತಾ ಹೋಗಬೇಡಿ, ನಿಮ್ಗೆ ಎಷ್ಟೋ ವಿಚಾರಗಳಿದ್ರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮಕರ ರಾಶಿ ಎಜುಕೇಷನ್ ಮಾಡ್ತಿರೋಂತಹ ಮಕ್ಕಳು, ಈ ಒಂದು ಮಕ್ಕಳು ಸ್ವಲ್ಪನೂ ಅಷ್ಟೇ ಸ್ಟಾರ್ಟಿಂಗ್ ಆಫ್ the year ತುಂಬ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ಕನ್ಫ್ಯೂಸ್ಡ್ ಆಗ್ತಾರೆ, ನಂತರ ಸ್ವಲ್ಪ ಏನು ತೊಗೊಳ್ಳಿ, ಸ್ಪೆಷಲಿ ಈ 10th ಓದ್ತಿರೋಂಥವ್ರು, PUC ಓದ್ತಿರೋಂಥವ್ರು, ಅವ್ರಿಗೆ ಸ್ವಲ್ಪ ಏನು ಚೂಸ್ ಮಾಡಿದ್ರೆ ಒಳ್ಳೆಯದು, ದಯವಿಟ್ಟು ಕನ್ಸಲ್ಟೇಷನ್ ತೊಗೊಳ್ಳಿ ಈ ವಿಚಾರವಾಗಿ. ಯಾಕೆಂದರೆ ಅವರ ಜಾತಕದಲ್ಲೂ ಎಷ್ಟೋ ಸಲ ನೀವು ಕಂಪೇರ್ ಮಾಡಬಹುದು, ನೀವು ಅದೇ ಕೆಲಸ ಮಾಡ್ತಿರ್ತೀರ, ಬೇರೆಯವರು ಮಾಡ್ತಿರ್ತಾರೆ, ಬಟ್ ನಿಮ್ಮ ಎಫರ್ಟ್ ಹಾಕಿದಷ್ಟು ಬೇರೆಯವ್ರು ಹಾಕ್ತಿರಲ್ಲ, ಆದರೂ ಸಹ ಅವ್ರ ಮೇಲೆ ಬರ್ತಿರ್ತಾರೆ. ಅವ್ರಿಗೆ ಬಹುಶಃ ಅವರ ಜಾತಕದಲ್ಲಿ ಆ ಒಂದು ಕೆಲಸ ಆಗಿ ಬಂದಿತ್ತು, ಹಾಗಾಗಿ ಅವ್ರು ಅಷ್ಟು ಎಫರ್ಟ್ ಹಾಕಿಲ್ಲ ಅಂದ್ರೂ ಅವ್ರಿಗೆಲ್ಲೋ ಒಂದು ಕಡೆ ಒಂದು ದೈವಿಕ ರಕ್ಷೆ ಅಥವಾ ಗ್ರಹಗಳ ಒಂದು ಬಲ ಸಿಕ್ತು, ಅವರು ಮೇಲೆ ಹೊಟ್ಟೋಗಿರ್ತಾರೆ. ನೀವು ಅಷ್ಟೇ, ನೀವು ಅದೇ ಪೊಸಿಷನ್ ಇರ್ತೀರಾ, ಬಟ್ ನೀವು ಅವ್ರಿಗಿಂತ ನೀವು ಎಷ್ಟು ಕಷ್ಟಪಟ್ಟಿದ್ರು ನಿಮಗೆ ಮೇಲ್ ಬರೋಕ್ಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಎಷ್ಟೋ ಸಲ ಇದು ನಿಮ್ಮ ನಿಮ್ಮ ಹತ್ರದಲ್ಲೇ, ನಿಮ್ಮ ಲೈಫಲ್ಲೇ, ನಿಮಗೆ ಗೊತ್ತಿರೋಂಥ ಜಾಗಗಳಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲೇ ಇದು ನಡೀತಿರುತ್ತೆ. ನಾನು ಎಷ್ಟು ಕೆಲಸ ಮಾಡ್ತೀನಿ ಮೇಡಮ್, ನನ್ನ ಫ್ರೆಂಡ್ ಅದೇ ಸೇಮ್ ಪೊಸಿಷನಲ್ಲಿ ಇದ್ದೀವಿ, ಬಟ್ ಅವ್ರಿಗೆ ಪ್ರಮೋಷನ್ಸ್ ಪ್ರಮೋಷನ್ಸ್ ಆಗ್ತಾನೆ ಇರುತ್ತೆ, ಬಟ್ ನಾನು ಎಷ್ಟು ಅವ್ರಿಗಿಂತನೂ ಜಾಸ್ತಿ ಕೆಲಸ ಮಾಡಿದ್ರು ನನಗೆ ಯಾಕೋ ಇದಾಗ್ತಿಲ್ಲ. ಬಹುಶಃ ನಿಮಗೆ ಆ ಕೆಲಸ ಆಗಿ ಬಂದಿಲ್ಲ, ಅಥವಾ ನೀವು ರಾಂಗ್ ಫೀಲ್ಡಲ್ಲಿದ್ದೀರಾ. ಇವೆಲ್ಲ ಹೇಗೆ ಗೊತ್ತಾಗುತ್ತೆ ಮೇಡಮ್ ನಾನು ಯಾಕೆ ಈ ರಾಂಗ್ ಫೀಲ್ಡಿಗೆ ಬಂದೆ? ಚೂಸ್ ಮಾಡಿದ ತಪ್ಪಿರುತ್ತೆ. ಯಾವುದೋ ಒಂದು ಹಂತದಲ್ಲಿ ನೀವು ರಾಂಗ್ ಚೂಸ್ ಮಾಡಿರ್ತೀರ, ಅದರಿಂದ ನೀವು ಲೈಫ್ ಪೂರ್ತಿ ಸಫರ್ ಆಗ್ತಿರ್ತೀರ. ನಿಮ್ಮ ಜಾತಕದಲ್ಲೂ ಯಾವ ಒಂದು ಫೀಲ್ಡು, ಯಾವ ಪ್ರೊಫೆಷನ್ಗೆ ಹೋದರೆ ಇವ್ರಿಗೆ ಒಳ್ಳೇದು, ಯಾವ ಎಜುಕೇಷನ್ ಲೈನ್ಗೆ ಹೋದರೆ ಒಳ್ಳೇದು ಅಂತ ಪ್ರತಿಯೊಂದು ಇರುತ್ತೆ. ತಿಳ್ಕೊಬೇಕು ಅಷ್ಟೇ. ನಾವು ಎಷ್ಟೋ ಸಲ ನಾನು ಓದಿಲ್ವಾ, ನಾನು ಓದಿದ್ದೀನಿ, ಹಳೆ ಸ್ಕೂಲಲ್ಲಿ ಓದಿದ್ದೀನಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೀನಿ, ನಾನು ಆರಾಮಾಗಿ ಪಾಸ್ ಆಗಿಲ್ವಾ, ನನಗೆ ಕೆಲಸ ಸಿಕ್ಕಿಲ್ವಾ ಆಗಿರಬಹುದು. ಬಹುಶಃ ನಿಮ್ಮ ಲೈಫ್ ಲೈನೇ ಅದಿರಬಹುದು ಅಲ್ವಾ? ಸೊ ನಿಮ್ಮ ಮಕ್ಕಳದು ಹಾಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಚೆಕ್ ಮಾಡಿಸಿ ಮಾಡಿದಷ್ಟು ತುಂಬ ಒಳ್ಳೆಯದು. ಈ ಒಂದು ಕನ್ಫ್ಯೂಷನ್ನು ಮಕರ ರಾಶಿ ಮಕ್ಕಳಿಗಾಗೋದ್ರಿಂದ ನಾನು ಈ ಒಂದು ಥಿಂಗ್ಸ್ನ ನಿಮಗೆ ಹೇಳಬೇಕಾಗಿ ಬಂತು. 2025 ನಾವು ಸಂಖ್ಯೆಯನ್ನು ನಾವು ಟೋಟಲ್ ಮಾಡಿದ್ರೇ 9 ಅನ್ನುವಂಥ ನಂಬರ್ ಬರುತ್ತೆ, ಕುಜನಿಗೆ ಸಂಕೇತವಾಗಿರುವಂಥದ್ದು. ಆದರೆ ಮಕರ ರಾಶಿಯ ಅಧಿಪತಿ ಬರುವಂಥದ್ದು ಶನೇಶ್ವರ. ಸೊ ಶನೇಶ್ವರ ಅಗೇನ್ ಮೀನರಾಶಿಗೆ ಮೂವ್ ಆದ ಮೇಲೆ 2025 ಒಂದು ಸ್ವಲ್ಪ ಮಟ್ಟಿಗೆ ಬಿಸ್ನೆಸ್ ಮಾಡ್ತಿರುವಂಥವ್ರು ಎಜುಕೇಷನ್ ಬಿಟ್ಟರೆ ಮಿಕ್ಕ ಎಲ್ಲ ವಿಚಾರಗಳಲ್ಲಿ ವೆಲ್ತ್, ಅಗೇನ್ ದುಡ್ಡಿನ ವಿಚಾರದಲ್ಲೆಲ್ಲ ಚೆನ್ನಾಗಿರುತ್ತೆ. ಸಾಲ ವಿಚಾರದಲ್ಲಿ ನಾನು ನಿಮ್ಗೆ ಆಲ್ರೆಡಿ ತಿಳಿಸ್ದೆ, ಶ್ಯೂರಿಟಿ ಹಾಕೋಕೆ ಹೋಗಬೇಡಿ ಆದಷ್ಟು. ಬಟ್ ಮೂಲತಃ ನಿಮಗೆ ಏನು ಅನುಕೂಲ ಬೇಕೋ ಆ ದೇವರು ಶನೇಶ್ವರನು ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಒಳ್ಳೆಯ ರೀತಿಯಲ್ಲೇ ಕರುಣಿಸ್ಕೊಡ್ತಾನೆ, ನಿಮಗೆ ಒದಗಿಸ್ಕೊಡ್ತಾನೆ. ಏನು ಪರಿಹಾರ ಮಾಡಬೇಕು ಮೇಡಮ್? ಮೂಲತಃ ಮಕರ ರಾಶಿಯವರು 2025ನಲ್ಲಿ ನಾನು ಹೇಳ್ದಂಗೆ ಈ ಒಂದು ವಿಚಾರವಾಗಿ problems whatever you face, ನನಗೆ ಈ ಥರ ಸಮಸ್ಯೆ ಇದೆ ಮೇಡಮ್, ನಮ್ಮ ಮಕ್ಕಳು ಓದ್ತಾ ಇಲ್ಲ, ಅಥವಾ ಅವ್ರಿಗೇನೋ ಒಂದು ಪ್ರಾಬ್ಲಮ್ಸ್ ಇದೆ, ನಾನು ಸಾಲದಲ್ಲಿ ತುಂಬ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಹೇಗಿದ್ರಿಂದೆಲ್ಲ ಆಚೆ ಬರೋದು, ಈ ಒಂದು ಬ್ರೇಸ್ಲೆಟ್ನ ಪ್ರತಿನಿತ್ಯ ನೀವು ಧರಿಸ್ತಾ ಬರುವಂಥದ್ದು. ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕ್ಕೊಳ್ಳಿ, ನೈಟ್ ಟೈಮಲ್ಲಿ ತೆಗೆದಿಟ್ಬಿಡಿ. ಯಾವುದಾದ್ರು ನಿಮ್ಮ ಮನೇಲಿ ಗ್ಲಾಸ್ ಬೌಲ್ ಅಥವಾ ಜಾರ್ ಇದ್ದರೆ ಅದ್ರಲ್ಲಿ ಇಟ್ಬಿಟ್ಟು ಮತ್ತೆ ಬೆಳಿಗ್ಗೆ ಹಾಕ್ಕೊಳ್ಳಿ, ಸೆಲ್ಫ್ ಹೀಲ್ ಆಗುತ್ತೆ. ಯೂಶಲಿ ಇದು ಮಕರ ರಾಶಿಯವ್ರಿಗೆ ಅಂತಲೇ ಮಾಡಿರುವಂತಹ 2025ನಲ್ಲಿ ಬಳಸಬೇಕಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್. ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡು, ಹೆಣ್ಮಕ್ಳಾದರೆ ಲೆಫ್ಟ್ ಹ್ಯಾಂಡ್ಗೆ ಖಂಡಿತ ಬಳಸಿ. ಇದರ ಜೊತೆಗೆ ಒಂದು ಕೆಲವು ಸರಳ ಪರಿಹಾರಗಳು ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಈ ಒಂದು ಸಮಸ್ಯೆ ನೀವು ಸ್ವಲ್ಪ ಕಾಮನ್ಲಿ ಮಾಡ್ತಿರ್ತೀರ, ಈ ಒಂದು ತಪ್ಪು ನಿಮ್ಮ ಲೈಫಲ್ಲಿ ನಡೀತಾನೆ ಇರುತ್ತೆ. ಯಾರೋ ನಿಮ್ಮ ಅಣ್ಣನೋ ಇರ್ಬೋದು, ನಿಮ್ಮ ರಿಲೇಷನ್ಸ್ ಇರ್ಬೋದು, ಯಾರೋ ಉಟ್ಟು ಬಿಟ್ಟಿರುವಂತಹ ಅಂದರೆ ಬಳಸಿರುವಂತಹ ಬಟ್ಟೆಗಳನ್ನ ನೀವು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಮಕರ ರಾಶಿಯವರಿಗೆ ನಾನು ವಿಶೇಷವಾಗಿ ತಿಳಿಸ್ತಾ ಇದ್ದೀನಿ ಇದನ್ನು. ನೀವು ಬೇಕಾದ್ರೆ ನೋಡಿ, ಬೇರೆ ಯಾವ ರಾಶಿಗಳಲ್ಲೂ ನಾನು ಹೇಳಿಲ್ಲ. ಇದು ಸ್ವಲ್ಪ ತಪ್ಪು ನೀವು ಕಾಮನ್ಲಿ ಮಾಡ್ತೀರಾ. ಸೊ ಆ ಕರ್ಮ, ಆ ಶನೇಶ್ವರನ ನೀವೇ ಬರಮಾಡ್ಕೊತಿರ್ತೀರಾ, ನೀವೇ ಆ ಕಷ್ಟಗಳನ್ನ ತೊಗೊಂಬರ್ತೀರಾ. ಆದಷ್ಟು ಬಳಸಿರುವಂತಹ ಬಟ್ಟೆಗಳಿರ್ಬೋದು, ಏನೇ ವಸ್ತುಗಳಿರಲಿ, ಬಳಸಿರುವಂಥದ್ದನ್ನು ನೀವು ಬಳಸಬಾರ್ದು ನಿಮ್ಮ ಜೀವನ ಪೂರ್ತಿ. ಬಟ್ ಏನು ಮಾಡೋದು ಮೇಡಮ್, ನನ್ನ ಲೈಫೇ ಕಷ್ಟದಲ್ಲಿದೆ, ನಾನು ಬೇರೆ ಆಪ್ಷನ್ನೇ ಇಲ್ಲ, ನನಗೆ ಎಷ್ಟೇ ಕಷ್ಟ ಆಗಲಿ ಸಣ್ಣದಾಗಿ ಒಂದು 10 ರೂಪಾಯಿ 20 ರೂಪಾಯಿ ಎಷ್ಟೇ ಸೇವ್ ಮಾಡಿದ್ರು ಅದರಲ್ಲೇ ತೊಗೊಳ್ಳಿ ಬಿಟ್ಟರೆ ನೀವು ತೊಗೊಂಡಾಗ ನಿಮಗೆ ಇನ್ನಷ್ಟು ಅಟ್ರಾಕ್ಟ್ ಆಗೇ ಆಗುತ್ತೆ.
That's the ಕ್ಯಾಚಲ್ಲಿ. ನೀವು ಹೊಸದಾಗಿ ಯಾವುದೋ ಒಂದು ತೊಗೊಂಡ್ರೆ ನಿಮಗೆ ಇನ್ನಷ್ಟು ಹೊಸ ಹೊಸದಾಗಿ ದುಡ್ಡಿನ ಒಂದು ವಿಚಾರದಲ್ಲಿರ್ಬೋದು, ಪ್ರತಿಯೊಂದು ನಿಮಗೆ ಲೈಫಲ್ಲಿ ಅಟ್ರ್ಯಾಕ್ಟ್ ಆಗುತ್ತೆ. ಸೊ ನೀವು ಯೂಸ್ ಮಾಡಿರೋದನ್ನು ನೀವು ತೊಗೊಂಡ್ರಿ, ಈಗ ಯಾವುದೋ ಒಂದು ಅಂಗಡಿ ಇತ್ತು, ಯೂಸ್ ಮಾಡಿದ್ರು, ಆ ಒಂದು ಥಿಂಗ್ಸ್ನೆಲ್ಲ ನೀವು ತೊಗೊಂಡು ನೀವೊಂದು ಅಂಗಡಿನ ಪ್ರಾರಂಭ ಮಾಡಿದ್ರಿ, ಬೆಳವಣಿಗೆ ಆಗಿರಲ್ಲ, ನಿಮ್ಗೆ ಅದರಿಂದ ಏನು ಕೂಡ ಸಂಪಾದನೆ ಆಗಿರಲ್ಲ, ಏನು ಕೂಡ ನಿಮಗೆ ಪ್ರಾಫಿಟ್ ಆಗಿರಲ್ಲ. ಸುಮ್ಮನೆ ಅಂಗಡಿ ಓಪನ್ ಮಾಡಿರ್ತೀರ, ಇಟ್ಟಿರ್ತೀರ, ಬಿಟ್ಟರೆ ಆಗಿರಲ್ಲ. ಅದೇ ಥರ ಯಾರೋ ಅಂದರೆ ಯೂಸ್ ಮಾಡಿ ಬಿಟ್ಟಿರ್ತಾರೆ ಬಟ್ಟೆಗಳನ್ನ, ನೀವು ಹಾಕ್ಕೊಳ್ತೀರಾ. ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ ಮಕರ ರಾಶಿಯವರು. ಈ ಒಂದು ವರ್ಷ 2025ನಲ್ಲಿ ನಿಮ್ಮ ಲಕ್ಕಿ ನಂಬರ್ ಬರುವಂಥದ್ದು 2 and 5. ಈ ಒಂದು ನಂಬರ್ಸ್ನ ಟೋಟಲ್ ಆಫ್ 2 ಆ್ಯಂಡ್ ಟೋಟಲ್ ಆಫ್ 5ನ ಉಪಯೋಗಿಸಿ, ಸೂಪರ್ ಆಗುತ್ತೆ. ಮಂಗಳವಾರ ಮತ್ತು ಗುರುವಾರ ಲಕ್ಕಿ ಡೇಸ್. ಇದರ ಜೊತೆಗೆ ಆದಷ್ಟು ಮನೆಯಲ್ಲಿ ಸಕ್ಕರೆ ಮತ್ತು ಅಕ್ಕಿ ಯಾವತ್ತಿಗೂ ಖಾಲಿ ಆಗಬಾರ್ದು. ಸೊ ಖಾಲಿ ಆಗ್ತಿದ್ದಂಗೆ ಖಾಲಿ ಆಗ್ತಿದ್ದಂಗೆ ಮತ್ತೆ ರೀಫಿಲ್ ಮಾಡ್ಕೊಳ್ಳಿ, ತಂದಿಟ್ಕೊಳ್ಳಿ. ಇರುವೆಗಳಿಗೂ ಸಹ ಸಕ್ಕರೆ ಮತ್ತು ಗೋಧಿ ಹಸಿಟನ್ನು ಹಾಕ್ತಾ ಬನ್ನಿ. ಎಷ್ಟೋ ನೆಗೆಟಿವ್ ಥಿಂಗ್ಸ್ ಹೇಳ್ಕೊಳ್ಳುತ್ತೆ. ಇಷ್ಟು ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.